ಸರ್, ನಾವು ನಿಮ್ಮೊಟ್ಟಿಗೆ ಏನಾದರೂ ಕೆಟ್ಟ ವರ್ತನೆ ಮಾಡಿದ್ದೇನಾ? ನಾನು ಮಾಡಿದ್ದೇನಾ? ಮನಸ್ಸಿಗೆ ಬೇಜಾರುಂಟು ಸರ್, ಈಗ ಬೇಜಾರುಂಟು. ಅವರು ಮಾತನಾಡಿದ್ರು ಸರಿ, ನಮಗೆ ಎಷ್ಟು ಬೇಜಾರುಂಟು. 2 ದಿವಸ ಅಷ್ಟು ಒದ್ದಾಡಿದ್ದೇವೆ. ಯಾರೋ ಒಬ್ಬ ಟಿವಿ ಚಾನೆಲ್ ಅಲ್ಲಿ ಕೂತ್ಕೊಂಡು ಈ ಕ್ಷೇತ್ರದ ಬಗ್ಗೆ ಮಾತನಾಡ್ತಾನಲ್ಲ, ಅವನಿಗೆ ಏನುಂಟು ಅಧಿಕಾರ?
ದೈವದ ವಿಚಾರ ಪರಂಪರಾಗತ ಮತ್ತು ಆಧುನೀಕರಣ ವಿಚಾರ ಬಣಗಳ ನಡುವೆ ಆರೋಪ ಸಮರಕ್ಕೆ. ಮಂಗಳೂರಿನ ಬಾರೆಬೈಲ್ನಲ್ಲಿರುವ ದೇವಸ್ಥಾನದಲ್ಲಿ ರಿಷಬ್ ಶೆಟ್ಟಿ ಕುಟುಂಬ ನೀಡಿದ ನೇಮೋತ್ಸವದ ಕುರಿತಾದ ವಿವಾದ ಕೆಲವು ವ್ಯಕ್ತಿಗಳು ಬಿಟ್ಟಿ ಪ್ರಚಾರಕ್ಕಾಗಿ ಮಾಡುತ್ತಿರುವ ಕೃತ್ಯ ಎಂದು ಆರೋಪಿಸಲಾಗಿದೆ. ದೈವಸ್ಥಾನದ ಆಡಳಿತ ಮಂಡಳಿ ಪ್ರಮುಖರಾದ ರವಿ ಪ್ರಸನ್ನ ಸುದ್ದಿಗೋಷ್ಠಿಯಲ್ಲಿ ಈ ಆರೋಪ ಮಾಡಿದ್ದು, ಸಂಪ್ರದಾಯ ಪರಂಪರೆಯ ಬಗ್ಗೆ ವಿವಾದ ಇನ್ನಷ್ಟು ತೀವ್ರಗೊಂಡಂತಾಗಿದೆ. ಇಲ್ಲಿ ಕೆಲವು ವ್ಯಕ್ತಿಗಳು ಬಿಟ್ಟಿ ಪ್ರಚಾರಕ್ಕಾಗಿ ದೈವಾರಾಧನೆಯ ಮೇಲೆ ಅವಮಾನ ಮಾಡುತ್ತಿದ್ದಾರೆ. ಇದು ಸಾವಿರಾರು ವರ್ಷಗಳಿಂದ ಬಂದಂತಹ ನಂಬಿಕೆ. ಈ ನಂಬಿಕೆಯ ಮೇಲೆ ಅವಮಾನವೆಸಗಿದರೆ ಅದಕ್ಕೆ ದೈವವೇ ಉತ್ತರ ನೀಡುತ್ತದೆ ಎಂದು ರವಿ ಪ್ರಸನ್ನ ಹೇಳಿದ್ದಾರೆ. ಈ ಕ್ಷೇತ್ರ ಬೆಳೆಯಬಾರದೆಂಬ ಕಾರಣಕ್ಕೆ ವಿವಾದ ಹುಟ್ಟು ಹಾಕಿದ್ದಾರೆ ಎಂದು ದೈವಸ್ಥಾನದ ಆಡಳಿತ ಮಂಡಳಿಯ ರವಿ ಪ್ರಸನ್ನ ಆರೋಪಿಸಿದಾದರೂ ಕೆಲವು ಪ್ರಶ್ನೆಗಳಿಗೆ ಉತ್ತರ ನೀಡಲು ಅವರು ವಿಫಲರಾದರು. ದೈವನರ್ತಕ ಮುಖೇಶ್ ಮಾತನಾಡಿ, ದೈವ ನುಡಿದಂತೆ ನಡೆಯುವುದು ನನ್ನ ಕರ್ತವ್ಯ. ನನಗೆ ದೈವವೇ ಸರಕಾರ, ಸಹಕಾರ, ನ್ಯಾಯಾಲಯವೂ ಕೂಡ. ಅದರಂತೆ ನಾನು ನಡೆಯುತ್ತಿರುವುದು ಎಂದರು. ತುಳುನಾಡಿನ ದೈವಾರಾಧನೆ ಪರಂಪರಾಗತ ರೀತಿಯಲ್ಲಿ ನಡೆಯಬೇಕು ಎನ್ನುವವರ ಬಣ ಮತ್ತು ಆಧುನೀಕರಣ ಬಂದರೆ ಏನು ತಪ್ಪು ಎನ್ನುವವರ ಬಣಗಳು ಈಗ ಆರೋಪ ಸಮರಕ್ಕೆ ಇಳಿದಿವೆ.
ಮಾಡಿದಾಗ ಆಗ್ತದೆ, ಅದು ಬೇಡ. ನೀವು ಕೂಡ ದೇವರನ್ನು ನಂಬುದಾದ್ರೆ ನಾವು ಕೂಡ ದೇವರನ್ನು ನಂಬ್ತೇವೆ. ಬೇರೆ ಏನಾದ್ರೂ ಬೇರೆ ಬೇರೆ ಏನಾದ್ರೂ ಇದ್ರೆ ಕೇಳಿ, ಅದನ್ನು ದೇವರ ವಿಷಯದಲ್ಲಿ ಬೇಡ. ಅಲ್ಲಿಗೆ ಮುಗಿಸಿ.
ಎಸ್ ಎಸ್ ಕೊಡ್ತೇವೆ.
ಯಾವ ಯಾವ ನಮ್ಮ
ದಯಮಾಡಿ ಫೆಬ್ರವರಿ ತಿಂಗಳಲ್ಲಿ ನೇಮ ನಡೆಯುವಾಗ ನೀವೆಲ್ಲರೂ ಬನ್ನಿ.
ಧನ್ಯವಾದಗಳು.
ದೈವದ ಹತ್ರ ಪ್ರಶ್ನೆಯನ್ನು ಕೇಳಿ, ಅದರ ಅಸ್ತಿತ್ವವನ್ನು ಕೇಳಿ, ನಿಮ್ಮ ನಿಮ್ಮ ಮನಸ್ಸಿನ ಸಂತೋಷವನ್ನು ಮಾಡಿ. ಎಲ್ಲಿಯೂ ಎಲ್ಲಿಯೂ ದಯಮಾಡಿ ಸರ್, ನಾವು ಧನ್ಯವಾದಗಳು. ಅಷ್ಟು ಉಂಟು ಅಂತಂದ್ರೆ ಸರಿ. ತುಂಬಾ ತುಂಬಾ ಸಂತೋಷಗಳು, ತುಂಬಾ ಸಂತೋಷ. ಸಂತೋಷ ಸರ್. ನಾವು ನಿಮ್ಮೊಟ್ಟಿಗೆ ಏನಾದರೂ ಕೆಟ್ಟ ವರ್ತನೆ ಮಾಡಿದ್ದೇನಾ? ನಾನು ಮಾಡಿದ್ದೇನಾ? ಮನಸ್ಸಿಗೆ ಬೇಜಾರುಂಟು ಸರ್, ಈಗ ಬೇಜಾರುಂಟು. ಅವರು ಮಾತನಾಡಿದ್ರು ಸರಿ, ನಮಗೆ ಎಷ್ಟು ಬೇಜಾರುಂಟು. 2 ದಿವಸ ಅಷ್ಟು ಒದ್ದಾಡಿದ್ದೇವೆ. ಯಾರೋ ಒಬ್ಬ ಟಿವಿ ಚಾನೆಲ್ ಅಲ್ಲಿ ಕೂತ್ಕೊಂಡು ಈ ಕ್ಷೇತ್ರದ ಬಗ್ಗೆ ಮಾತನಾಡ್ತಾನಲ್ಲ, ಅವನಿಗೆ ಏನುಂಟು ಅಧಿಕಾರ?